Hello, welcome back to Manorama channel. ನಾನು ಬೆಳಗ್ಗಿನ ವಿಡಿಯೋದಲ್ಲಿ ಒಬ್ಬಟ್ಟನ್ನು ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಇದು ಅದರ ಪಾರ್ಟ್ ಟು. ಇನ್ನೂ ಆ ವಿಡಿಯೋನ ನೀವೇನಾದರೂ ನೋಡಿಲ್ಲ ಅಂದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ನೋಡಿ. ನಿಮಗೆ ಒಬ್ಬಟ್ಟಿನ ಸಾಂಬಾರು ಮಾಡೋದು ಸುಲಭ ಆಗುತ್ತೆ. ಒಬ್ಬಟ್ಟಾದಮೇಲೆ ಒಬ್ಬಟ್ಟಿನ ಸಾಂಬಾರು ಮಾಡೋದು ನಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ನಾನಿವತ್ತು ನಿಮಗೆ ಹೇಗೆ ಒಬ್ಬಟ್ಟಿನ ಸಾಂಬಾರು ನಾವು ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ. ಇದಕ್ಕೆ ಹಪ್ಪಳ, ಕಾಳುಳಿ ಈ ಥರ ಏನಾದ್ರು ಮಾಡಿಕೊಂಡು ನೀವು ಹಬ್ಬದ ಸಮಯದಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಿದ್ರೆ ಸಾಂಬಾರನ್ನ ಶುರು ಮಾಡೋಣ. ನಾನು ಒಬ್ಬಟ್ಟನ್ನು ಮಾಡುವಾಗ ಬೇಳೆನ ಸಪ್ರೇಟಾಗಿ ಎತ್ತಿಟ್ಟಿದ್ದೆ, ನಿಮಗೆ ಹೋಗಿ ಆ ವಿಡಿಯೋನ ನೋಡಿ ಗೊತ್ತಾಗತ್ತೆ. ಈ ರೀತಿ ಒಂದೂವರೆ ಸೌಟಷ್ಟು ಬೇಳೆನ ನಾನು ಎತ್ತಿಟ್ಕೊಂಡಿದ್ದೆ. ಇದು ಲಾಸ್ಟ್ ವಿಡಿಯೋದ ಸ್ಮಾಲ್ ಕ್ಲಿಪ್. ಒಬ್ಬಟ್ಟನ್ನು ಮಾಡುವಾಗ ನಾವು ಈ ರೀತಿ ಬೇಳೆ ಬೇಯಿಸ್ಕೊಂಡಾದಮೇಲೆ ಉಳಿದಿದಂಥ ನೀರನ್ನು ನಾನಿಲ್ಲಿ ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಂಡಿದ್ದೆ. ಅದನ್ನೇ ನಾವೀಗ ಒಬ್ಬಟ್ಟು ಸಾಂಬಾರಿಗೆ ಯೂಸ್ ಮಾಡೋದು. ಬೇಳೆ ನೀರು ರೆಡಿ ಇದೆ. ಈಗ ನಾನು ಟೊಮೊಟೊನ ತಗೊಂಡಿದ್ದೀನಿ, ಐದು ಟೊಮೊಟೊ. ನಾವಿಲ್ಲಿ ಹುಣಸೆಹಣ್ಣನ್ನು ಯೂಸ್ ಮಾಡೋದಿಲ್ಲ, ಅದಕ್ಕೆ ನಾನು ಐದು ಟೊಮೊಟೊನ ಒಟ್ಟಿಗೆ ನೀರು ಹಾಕಿ ಬೇಯಿಸೋಕ್ಕೆ ಇಟ್ಕೊಂಡಿದ್ದೀನಿ. ನೀವು ಹುಳಿಗೆ ಬೇಕಾದರೆ ಹುಣಸೆಹಣ್ಣನ್ನು ಕೂಡ ಇಟ್ಕೋಬೋದು. ಬೇಯೋ ಅಷ್ಟರಲ್ಲಿ ನಾನು ಒಂದು ಪ್ಯಾನಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಖಾರಕ್ಕೆ ಒಂದು ಇಪ್ಪತ್ತು ಚಿಕ್ಕ ಚಿಕ್ಕ ಒಣಮೆಣ್ಸಿನ್ಕಾಯಿನ ತಗೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮೆಣಸಿನ್ಕಾಯಿನ ನಾವು ಫ್ರೈ ಮಾಡೋದ್ರಿಂದ ಸಾಂಬಾರು ಒಳ್ಳೆ ಕಲರಲ್ಲಿ ಬರುತ್ತೆ. ಟೊಮೊಟೊ ಕೂಡ ಬೆಂದಿದೆ. ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ, ಮೀಡಿಯಮ್ ಸೈಜಲ್ಲಿ ಎರಡು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜಷ್ಟು ಬೆಳ್ಳುಳ್ಳಿನ ಪೂರ್ತಿಯಾಗಿ ಸಿಪ್ಪೆ ಸುಲಿದು ಇಟ್ಟಿದ್ದೀನಿ. ಮೆಣಸಿನ್ಕಾಯಿ ಕೂಡ ಫ್ರೈ ಆಗಿದೆ, ನೀವು ನೋಡ್ತಿರ್ಬೋದು. ಇಷ್ಟನ್ನು ಒಂದು ಪ್ಲೇಟಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅರ್ಧ ಬಟ್ಲಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಚಿಕ್ಕ ಕಪ್ಪಲ್ಲಿ ಕಾಯಿ ತುರಿನ ತಗೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ಇದಷ್ಟನ್ನು ನಾವೀಗ ಒಂದು ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಟೊಮೊಟೊ ಸಿಪ್ಪೆ ಸುಳಿಯೋ ಅವಶ್ಯಕತೆ ಏನಿಲ್ಲ, ಹೇಗಿದೆಯೋ ಹಾಗೆ ಹಾಕ್ಕೊಂಡ್ರೆ ಆಯಿತು. ನಿಮಗೆ ಬೇಕಾದರೆ ಈ ಟೈಮಲ್ಲಿ ಸ್ವಲ್ಪ ಹುಣಸೆಹಣ್ಣನ್ನು ಕೂಡ ಹಾಕಿ ರುಬ್ಕೋಬೋದು. ಸ್ವಲ್ಪ ನೀರನ್ನು ಹಾಕಿ ಒಂದು ಅರ್ಧದಷ್ಟು ಗ್ರೈಂಡ್ ಆದಮೇಲೆ ತಿರ್ಗಾ ಓಪನ್ ಮಾಡಿ ನಾವೇನು ಎತ್ತಿಟ್ಕೊಂಡಿದ್ವಿ ಬೇಳೆನ ಅದನ್ನು ಈ ಟೈಮಲ್ಲಿ ಹಾಕಿ ಕ್ಲೀನಾಗಿ ಇನ್ನೂ ಒಂದು ಸಾರಿ ರುಬ್ಕೋಬೇಕು. ಚೆನ್ನಾಗಿ ಬೇಳೆ ಎಲ್ಲ ನುಣ್ಣಗಾಗೋ ರೀತಿ ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಈ ಥರ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ಕೋಬೇಕಾಗತ್ತೆ. ಒಂದು ದೊಡ್ಡ ಸಾಂಬಾರು ಪಾತ್ರೆನ ಇಟ್ಟಿದ್ದೀನಿ, ಅದಕ್ಕೆ ಫಸ್ಟು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಕಾದ್ಮೇಲೆ ನಾನು ಸಾಂಬಾರಿಗೆ ಬೇಕಾದಷ್ಟು ಎಣ್ಣೆನ ಇಲ್ಲಿ ಹಾಕ್ಕೋತಾ ಇದ್ದೀನಿ. ಅಂದರೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ. ಇದಕ್ಕೆ ನಾನೊಂದು ಕಾಲು ಕಪ್ಪಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಗೆ ಕೊಟ್ಕೋತಾ ಇದ್ದೀನಿ.
ಏನು ರುಬ್ಬಿಟ್ಕೊಂಡಿರುವಂಥ ಮಸಾಲ ಇತ್ತು ಅದನ್ನು ಈಗ ಸಾಂಬಾರು ಪಾತ್ರೆಗೆ ನಾನು ಮಸಾಲಾನೆಲ್ಲ ಕಂಪ್ಲೀಟಾಗಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡಿ ನಾವು ಒಂದು ಐದು ನಿಮಿಷ ಕುದಿಯೋಕೆ ಬಿಡಬೇಕು. ಮಸಾಲದಲ್ಲಿರುವಂಥ ಹಸಿ ವಾಸನೆ ಹೋದಾದಮೇಲೆ ನಾನೇನು ಬೇಳೆ ನೀರನ್ನು ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೆ, ಆ ನೀರನ್ನು ನಾನೀಗ ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು, ಯಾವ ಅದಕ್ಕೆ ಬೇಕು ಅಷ್ಟು ನೀರನ್ನು ನೀವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಯಾವುದೇ ರೀತಿಯ ಎಕ್ಸ್ಟ್ರಾ ನೀರನ್ನು ಹಾಕ್ಕೊತಾ ಇಲ್ಲ. ಏನು ಬೇಳೆ ಬೆಂದು ಉಳಿದಿದಂಥ ನೀರಿತ್ತು ಆ ನೀರನ್ನೇ ನಾನಿಲ್ಲಿ ಹಾಕಿರೋದು. ನೋಡಿ, ನಾನು ಈ ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಒಬ್ಬಟ್ಟು ಸಾಂಬಾರು ಇಷ್ಟಿದ್ರೆ ಸಾಕು. ನಿಮಗೆ ಇನ್ನೂ ಗಟ್ಟಿಗೆ ಬೇಕಂದರೆ ನೀರು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದು ಏನಿಲ್ಲ ಅಂದರೂ ಒಂದು ಹದಿನೈದು ನಿಮಿಷ ಆದರೂ ಚೆನ್ನಾಗಿ ಕುದಿಬೇಕಾಗತ್ತೆ. ಒಬ್ಬಟ್ಟಿನ ಸಾಂಬಾರಾಗಲಿ ಬಸ್ಸಾರಾಗಲಿ ಇದೆಲ್ಲ ಚೆನ್ನಾಗಿ ಕುದ್ರೇ ಒಳ್ಳೆ ಟೇಸ್ಟ್ ಬರೋದು. ಚೆನ್ನಾಗಿ ಕುದೀತಾ ಇದೆ, ಕುದ್ರೇ ನಮ್ಗೆ ಒಳ್ಳೆ ರುಚಿ ಸಿಗೋದು ಒಬ್ಬಟ್ಟಿನ ಸಾಂಬಾರಲ್ಲಿ. ಈ ರೀತಿ ನೀವು ಒಬ್ಬಟ್ಟಿನ ಸಾಂಬಾರು ಮಾಡಿ ನಿಮಗೆ ಡಿಫ್ರೆಂಟ್ ಟೇಸ್ಟ್ ಸಿಗುತ್ತೆ. ಈಗ ಇದನ್ನು ಆಫ್ ಮಾಡ್ತಾಯಿದ್ದೀನಿ. ಅನ್ನಕ್ಕೆ ನಾನು ಒಬ್ಬಟ್ಟಿನ ಸಾಂಬಾರನ್ನ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಕೂಡ ಇದೇ ರೀತಿ ಒಬ್ಬಟ್ಟಿನ ಸಾಂಬಾರನ್ನ ಮಾಡಿ ಮನೆಯಲ್ಲಿರೋರೆಲ್ಲರೂ ತಿನ್ನಿ, ನಿಮಗೆ ಅನಿಸುತ್ತೆ ತುಂಬ ಚೆನ್ನಾಗಿದೆ. ಮತ್ತು ಒಬ್ಬಟ್ಟಿನ ಸಾಂಬಾರಲ್ಲಿ ನಾವು ಜೀರಿಗೆ ಎಲ್ಲ ಹಾಕಿರೋದ್ರಿಂದ ಒಳ್ಳೆ ಜೀರ್ಣಕ್ರಿಯೆಯೂ ಚೆನ್ನಾಗಾಗತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಇಷ್ಟ ಆಗಿದರೆ ಕಾಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.